ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. NanunannaKanasu, ನಾನು ನಿಮ್ಮ ಪ್ರೀತಿಯ Sowmya. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ಹಾಗೆ ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಈ ಕ್ಲಿಪ್ಸ್ ಬಂದು ನಾವು ಇದು ನೈಟ್ ಶೋ ಮೂವಿಗೆ ಹೋಗಿದ್ದಿದ್ದು. ಸೊ ಹಾಗೆ ಇದು ಮಾರ್ನಿಂಗ್ ಟು ಕಂಟಿನ್ಯೂ ಆಗುತ್ತೆ. ಸೊ ಇದು ಕಾಂತಾರ ಮೂವಿಗೆ ಬಂದಿದ್ದು ನಾವು ಎಲ್ಲರೂ ಫ್ಯಾಮಿಲಿ, ಅಂದರೆ ಪುಟಾಣಿನ ಮತ್ತೆ ಚಾರುನ ಅಲ್ಲೇ ಬಿಟ್ಟು ನಾನು, ನನ್ನ ಬ್ರದರು, ಅವ್ರ ವೈಫ್ ಮತ್ತೆ ಚಿರು, ಇಷ್ಟು ಜನ ಬಂದಿದ್ದು ಅಷ್ಟೇ. ಸೊ ನಾವು ತುಂಬಾ ಲೇಟ್ ಆಯ್ತು kantaramovie ನೋಡಿದ್ದು.
ಮಿರಾಯಿ ಅದು ಚೆನ್ನಾಗೈತೆ.
ಏ ಹಾಯ್ ಮಾಡ್ರಪ್ಪ,
ಆಯ್ ಆಯ್ ಆಯ್.
ಬನ್ನಿ ಎಲ್ಲರೂ ಕಾಂತಾರ ಮೂವಿಗೆ.
ಯಾವ ಸ್ಕ್ರೀನ್ ನೋಡು.
ಹ್ಮ್
ಅಲ್ಲ, ಅಲ್ಲಿ ಬತ್ತೈತೆ ಅಂದಿದ್ದು. ಹಾ, ನಮಸ್ಕಾರ ನಮಸ್ಕಾರ. ನಾವು ಕಾಣಿಸಲ್ಲ ಕತ್ಲೆಲಿ.
ಕಾಣಿಸ್ತಾ ಇದ್ದೀರಾ? ನೀವು ಕಾಣಿಸ್ತಾ ಇದ್ದೀರಾ? ಈ
ಮ್ಯಾಮ್, ಇದು ಎಷ್ಟು ಹಿಂದಕ್ಕೆ ಹೋಗ್ತಾರೆ ನೋಡು.
ಹಾಯ್. ಫೋನಲ್ಲಿ ಇಬ್ರು ಮುಳುಗೋಗಲ್ಲ.
ನಾವು ಬೇಕಾ
ರೆಡಿಶ್.
ಮಾಮ? ಮಾಮ, ಹೋದ್ ಸತಿನೂ ಇದಕ್ಕೆ ಅಲ್ವಾ ಬಂದಿದ್ದು ಸ್ಕ್ರೀನ್ ಫೈ ಇವಾಗ.
ಪಂಜುರ್ಲಿ.
ಪಂಜುರ್ಲಿ ದೇವ,
ಅಧರ್ಮದ ಕಡೆ ಸಾಗುವವರ ರಕ್ತ ಕುಡಿಲಿಕ್ಕೆ ಅವನ ಬೆನ್ನಿಗೆ ಇನ್ನೊಬ್ಬ ಬರ್ತಾನೆ, ಉಗ್ರರೂಪಿ ಗುಳಿಗ.
ಗುಳಿಗ ದೇವ.
ಈ ಎಲ್ಲಾ ಗಣಗಳು ಬಂದು ನೆಲೆಸಿದ್ದು ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮೂಲ ಹೆಸರು.
ಮೂವಿ ಅಂತೂ ತುಂಬಾ ಅಂದ್ರೆ ತುಂಬಾನೇ ಸಖತ್ತಾಗಿತ್ತು.
ಏ.
ಕನ್ನಡ ಮೂವೀಸ್ ಅಲ್ಲಿ ಈ ತರ ಬರೋದು ತುಂಬಾ ಅಪರೂಪ ಆಗೋಗಿದೆ ಈಗ. ಸೊ ಇದು ಇಂಟರ್ವಲ್ ಟೈಮ್ ಅಲ್ಲಿ ತಗೊಂಡು ಹುಡುಗಿರು ಎಲ್ಲಿ ಮಿರರ್ ನೋಡೋದು, ಅಲ್ಲೊಂದು ಪೋಸ್ ಕೊಟ್ಟೆ ಕೊಡ್ತೀವಿ. ಸೊ ಫೈನಲಿ ನಾವು ಮೂವಿ ನೋಡ್ಕೊಂಡು ಮನೆಗೆ ಬಂದ್ವಿ. ಸೊ ಇದು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನದು ಮಾರ್ನಿಂಗ್ ಏನಪ್ಪ ಇವತ್ತಿನ ವಿಶೇಷ ಅಂತ ಅಂದ್ರೆ, ನಾನು ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀನಿ. ಸೊ ಹೆಸರುಬೇಳೆ ಪಾಯಸಗೆ ನಾನು ಮೊದಲಿಗೆ ನಾನು ಸ್ವಲ್ಪ ರವೆ ಹಾಕೋತೀನಿ. ರವೆನ ಸ್ವಲ್ಪ ರೋಸ್ಟ್ ಮಾಡ್ಕೊಬಿಟ್ಟು, ಆದರೆ ನಾನು ಇದಕ್ಕೆ ರವೆ ನನಗಿಷ್ಟ ಅಂತ ಹಾಕ್ತೀನಿ. ಕೆಲವರು ಹಾಕ್ತಾರೆ, ಕೆಲವರು ಹಾಕೋದಿಲ್ಲ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂತ ಅಂದರೆ ನಾನು ಒಂದ್ಸಲ ದೇವಸ್ಥಾನದಲ್ಲಿ ತಿಂದಿದ್ದೆ. ಆಗ ನಂಗೆ ಆ ಫ್ಲೇವರ್ ಅಂದರೆ ರವೆ ಹಾಕಿದಾಗ ತಿನ್ನೋ ಫ್ಲೇವರ್ ರುಚಿ ಬೇರೆ ಥರ ಇತ್ತು. ಸೊ ಅದಕ್ಕೆ ರವೆ ಹಾಕ್ತೀನಿ. ಸೊ ಪಕ್ಕದಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ಈಗ ನೆಕ್ಸ್ಟ್ ಕರ್ಸಾವಕ್ಕೆ ಹುರ್ಕೋತಾ ಇದ್ದೀನಿ. ನಾವು ಏನೇ ಹಾಕೋಬೇಕು ಅಂದರೆ, ಪಾಯಸಕ್ಕೆ ರೋಸ್ಟ್ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡ್ರೆ ಅದಕ್ಕೆ ರುಚಿ ಜಾಸ್ತಿ ಇರುತ್ತೆ. ಸೊ ಸ್ವಲ್ಪ ಈ ರೀತಿ ಕಂದು ಬಣ್ಣಕ್ಕೆ ಬರೋ ತನಕ ರೋಸ್ಟ್ ಮಾಡ್ಕೊಬಿಟ್ಟು ನೆಕ್ಸ್ಟು ನಾನು ಇದಕ್ಕೆ ಅಕ್ಕಿ ಹಾಕ್ತಾ ಇದ್ದೀನಿ. ಈ ಅಕ್ಕಿನ ಚೆನ್ನಾಗಿ ನಾವು ಎಷ್ಟು ಬೇಕೋ ಅಷ್ಟು, ಅಂದರೆ ನಮಗೆ ನಾವು ಪಾಯಸ ಮಾಡೋ ಕ್ವಾಂಟಿಟಿ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಸೊ ನಾನು ಒಂದು ಹಿಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಅಂದರೆ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಗಸಗಸೆ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು. ನಾನು ಪಾಯಸ ಮಾಡ್ತಿರೋ ಯಾವ ಕಾರಣಕ್ಕೆ ಅಂತಂದರೆ, ಇವತ್ತು ಅಂದರೆ ಪುಟಾಣಿದು ನೈನ್ ಮಂತ್ಸ್ದು ಫೋಟೋ ಥೀಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಅಮ್ಮ ನಮ್ಮನೆಯಿಂದ ಹೊರಡ್ತಾ ಇದ್ದಾರೆ. ಸೊ ಅದಕ್ಕೆ ಏನಾದ್ರು ಸ್ವೀಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಅಮ್ಮ ನಮ್ಮ ಜೊತೆ ಇದ್ರು ಇಷ್ಟು ದಿನ, ಅಂದ್ರೆ ಅಲ್ಲಿಂದ ಆರನೇ ತಿಂಗಳಿಗೆ ನಾನು ಇಲ್ಲಿಗೆ ಬಂದಿದ್ದು. ಸೊ ಇಲ್ಲಿ ನಾನು ಒಬ್ಳೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಮ್ಮನೂ ನನ್ನ ಜೊತೆ ಇದ್ರು. ಸೊ ನೈನ್ ಮಂತ್ಸ್ ವರೆಗೂ ತನಕ ಅವ್ರು ನಮ್ಮ ಜೊತೆನೇ ಇದ್ರು. ಸೊ ಈಗ ಅವರು ಹೊರಡ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ಸ್ಪೆಷಲ್ ಆಗಿ ಪಾಯಸ ಮಾಡೋಣ ಅಂತ ಮಾಡಿದ್ದೆ, ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಅಕ್ಕಿನ ರೋಸ್ಟ್ ಮಾಡಿ, ಗಸಗಸೆ ರೋಸ್ಟ್ ಮಾಡಾದ್ಮೇಲೆ ಅದನ್ನ ಸ್ವಲ್ಪ ಹೊತ್ತು ನೆನೆಸ್ಬಿಡಿ, ನೆನೆಯೋಕೆ ಇಡಬೇಕು. ಸೊ ಅದಾದ್ಮೇಲೆ ನಂತರ ನಾವು ಡ್ರೈ ಫ್ರೂಟ್ಸ್ ಅಂದ್ರೆ ಗೋಡಂಬಿ ಹಾಗೆ ಬಾದಾಮಿ, ದ್ರಾಕ್ಷಿನ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೋಬೇಕು. ತುಪ್ಪ ಕ್ವಾಂಟಿಟಿ ಜಾಸ್ತಿ ಆದಷ್ಟು ಇನ್ನೂ ರುಚಿ ಜಾಸ್ತಿ ಬರುತ್ತೆ. ಸೊ ಇದನ್ನ ಸ್ವಲ್ಪ ಡೀಪಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಅಂದ್ರೆ ಅದು ರೋಸ್ಟ್ ಆಗಿರೋ ತರ ಗೊತ್ತಾಗುತ್ತೆ ಅಲ್ವಾ? ಸೊ ಆ ರೀತಿ ರೋಸ್ಟ್ ಮಾಡ್ಕೊಂಡು, ನನ್ನ ಮಗಳಂತೂ ಎಲ್ಲೋದ್ರು ಬಿಡ್ತಾ ಇಲ್ಲ ವಾಯ್ಸ್ ಓವರ್ ಕೊಡಕ್ಕೆ. ಸೊ ಓಡಾಡ್ಕೊಂಡು ಓಡಾಡ್ಕೊಂಡು ಅವಳನ್ನ ತಪ್ಪಿಸ್ಕೊಂಡು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಮಿಕ್ಸಿಗೆ ತೆಂಗಿನಕಾಯಿ ಅರ್ಧ ಹೋಳು, ತೆಂಗಿನಕಾಯಿ ಹಾಕಿದಷ್ಟು ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ. ಸೊ ಹಾಗೆ ಕಡಲೆ, ನೆನೆಸಿಟ್ಟಿದಂಥ ಅಕ್ಕಿ ಹಾಗೆ ಗಸಗಸೆ, ಏಲಕ್ಕಿ ಇದಿಷ್ಟನ್ನು ಹಾಕಿ ರುಬ್ಕೋಬೇಕು.
ಆನಂತರ ನಾವು ಹೆಸರು ಬೇಳೆನ ಬೇಯಿಸ್ಕೊಂಡಿರ್ತೀವಿ ಫಸ್ಟೇ ಒಂದು ಕಪ್ ಆಗೋಷ್ಟು. ಸೊ ಅದನ್ನು ಬೇಯಿಸ್ಕೊಂಡಿದ್ದು ಒಂದು ತಪ್ಪಲೆಗೆ ಬಗ್ಗಿಸ್ಕೊಂಡು ಅದಕ್ಕೆ ನಾವು ರುಬ್ಬಿರೋಂಥ ಐಟಮ್ನ ಹಾಕಬೇಕು. ಅದಾದಮೇಲೆ ನಮಗೆ ಅದಕ್ಕೆ ಎಷ್ಟು ಕ್ವಾಂಟಿಟಿಲಿ ನಮಗೆ ಪಾಯಸ ಬೇಕು ಅನ್ನೋದನ್ನ ನೋಡಿಕೊಂಡು ನಾವು ನೀರು ಹಾಕೋಬೇಕು.
ಹ್ಮ್.
ಅದಾದಮೇಲೆ ಒಲೆ ಮೇಲೆ ಅದನ್ನ ಇಟ್ಬಿಟ್ಟು, ಸೊ ಬೆಲ್ಲ ನಾವು ಹಾಕೋದು ಉಂಡೆ ಬೆಲ್ಲ ಹಾಕ್ತೀವಿ. ನಿಮ್ಮ ಮನೇಲಿ ಯಾವ ರೀತಿ ನೀವು ಬೆಲ್ಲ ಯೂಸ್ ಮಾಡ್ತೀರೋ ಆ ರೀತಿ ನೀವು, ಕೆಲವರು ಅಚ್ಚು ಬೆಲ್ಲನೂ ಯೂಸ್ ಮಾಡ್ತಾರೆ. ಸೊ ನಮ್ಮ ಮನೇಲಿ ನಾವು ಉಂಡೆ ಬೆಲ್ಲನೇ ಯೂಸ್ ಮಾಡೋದು. ಸೊ ಅದರಿಂದ ನಾವು ಉಂಡೆ ಬೆಲ್ಲನ ಅದಕ್ಕೆ ಸ್ವೀಟ್ ಎಷ್ಟು ಬೇಕು ನೋಡಿಕೊಂಡು ಹಾಕೋಬೇಕು. ಸೊ ಹಾಕೊಂಡಾದ್ಮೇಲೆ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ರೆ ಬೆಲ್ಲ ಸ್ವಲ್ಪ ಬೇಗ ಕರಗುತ್ತೆ. ಕೆಲವರು ಬೆಲ್ಲನ ಕರಗಿಸ್ಬಿಟ್ಟು ಕೂಡ ಹಾಕ್ತಾರೆ, ಅಂದರೆ ತಳದಲ್ಲಿ ಅದರಲ್ಲಿ ಕಲ್ಲಿರುತ್ತೆ ಅಂತ. ಸೊ ನಾವು ಹಾಗೆ ಹಾಕ್ತೀವಿ. ಲಾಸ್ಟಲ್ಲಿ ಅದನ್ನು ಬಿಟ್ಬಿಟ್ರೆ ಆಗೋಯ್ತು. ಅಂದರೆ ತಳದಲ್ಲಿ ಏನಾರ ಕಲ್ಲಿದ್ರೆ ಅದನ್ನು ಯೂಸ್ ಮಾಡದೇ ಇದ್ರೆ ಆಗುತ್ತೆ. ಸೊ ಇದೆಲ್ಲ ಇವಾಗ ನಾನು ತೋರಿಸಿದ್ನೆಲ್ಲ, ಇದ್ರೊಳಗಡೆ ಮಿಕ್ಸ್ ಮಾಡಿ ಹಾಕಿದ್ರೆ ಫೈನಲಿ ಒಂದು ಹತ್ತು ನಿಮಿಷ ಅದು ಕುದ್ದಿ ಎತ್ತಾದ್ಮೇಲೆ ಫೈನಲಿ ರೆಡಿ ಆಗುತ್ತೆ. ಫೈನಲಿ ಲಾಸ್ಟಿಗೆ ನಾವು ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಬೇಕು ಮೇಲ್ಗಡೆ. ಸೊ ಈ ರೀತಿ ಇದೆ ನಮ್ಮನೆ ಹೆಸರುಬೇಳೆ ಪಾಯಸ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ಈ ರೀತಿ ತೆಳುವಾಗಿ ಕಾಣಿಸ್ತಾ ಇರುತ್ತೆ, ಬಟ್ ಇದು ಆರಾದ್ಮೇಲೆ ನಿಮಗೆ ಗಟ್ಟಿಯಾಗಿ, ಅಂದರೆ ತುಂಬ ಗಟ್ಟಿ ಏನಾಗಲ್ಲ. ಅಂದರೆ ನೀರು ಕಮ್ಮಿ ಇದ್ರೆ ತುಂಬ ಗಟ್ಟಿ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ನಾರ್ಮಲ್ ಆಗಿ ಈ ರೀತಿ ಇರುತ್ತೆ. ಸೊ ನಾನು ಅವತ್ತು ಖಾರ ಪೊಂಗಲ್ ಮಾಡಿದ್ದೆ, ಅದ್ರ ಜೊತೆಗೆ ಪಾಯಸ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು, ಮತ್ತು ತಂಪು ಕೂಡ ಹೆಸರು ಬೇಳೆ.
ಹಾಯ್ ಹೆಲೋ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ನನ್ನ ಪುಟಾಣಿದು ನೈನ್ ಮಂತ್ಸ್ದು photoshoot ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಯಾವ ಥರ ಅಂದರೆ ಗಣೇಶ ಚತುರ್ಥಿ ಇದ್ದಿದ್ರಿಂದ ನಾನು ಆ ಥರ ಆ ಥೀಮ್ ತೊಗೊಳ್ಳೋಣ ಅಂದ್ಬಿಟ್ಟು ಗಣೇಶಂದು ಥೀಮಲ್ಲಿ photoshoot ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿದ್ದಿದ್ದು ಫ್ಲವರ್ಸು ಮತ್ತು ಮಾವಿನೆಲೆ ಬೇಕಾಗಿತ್ತು. ನನಗೆ ಮಾವಿನೆಲೆ ಸಿಗಲಿಲ್ಲ ಇಲ್ಲೆಲ್ಲೂ. ಸೊ ಅದಕ್ಕೆ ಕರ್ಬೇವಿನ ಸೊಪ್ಪು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಪೂಜಾ ತಾಂಬೂಲ ಮತ್ತು ವೀಳ್ಯದೆಲೆ ಬೇಕು, ಮತ್ತು ಸ್ವಲ್ಪ ಬೇರೆ ಕಲರ್ಸ್ ಹೂವು ಬೇಕು. ನನ್ನ ಪುಟಾಣಿನ ಇನ್ನೂ ರೆಡಿ ಮಾಡಬೇಕು, ಅವಳು ಆಟ ಆಡ್ತಾ ಇದ್ದಾಳೆ. ಸೊ ಬನ್ನಿ, ಫೈನಲ್ ಲುಕ್ ಯಾವ ಥರ ಬರ್ತ ಬರುತ್ತೆ ಅಂತ ತೋರಿಸ್ತೀನಿ. ಸೊ ಈಗ ಇಷ್ಟು ರೆಡಿ ಆಗಿದೆ. ಫೈನಲ್ ಲುಕ್ ಆಮೇಲೆ ತೋರಿಸ್ತೀನಿ. ಓಕೆ,
ಸೊ ಫೈನಲ್ ಲುಕ್ಕು ಈ ರೀತಿ ಬಂದಿದೆ.
ಅಂದರೆ ತುಂಬಾನೇ ಚೆನ್ನಾಗಿತ್ತು. ಮಾವಿನ ಎಲೆ ಇಟ್ಟಿದ್ರೆ ಅದು ತುಂಬಾ ದೊಡ್ಡದಾಗಿ ಆಗ್ತಿತ್ತು ಅನ್ಸುತ್ತೆ. ಸೊ ಮಾವಿನ ಎಲೆ ಮಾವಿನ ಎಲೆಗಿಂತ ನನಗೆ ಕರಿಬೇವಿನ ಎಲೆನೇ ಓಕೆ ಅನ್ನಿಸ್ತು. ಸೊ ನಿಮಗೆಲ್ಲ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು photoshoot ಮಾಡಿಸಿದ್ದೆ, ಆದರೂ ಕೂಡ ನಾನು ಥೀಮ್ ವೈಸ್ photoshoot ಅವತ್ತಿಂದನೂ ಮಾಡ್ತಿರೋದ್ರಿಂದ ಸೊ ಇದನ್ನು ಕೂಡ ಮಿಸ್ ಮಾಡಬಾರ್ದು ಅಂತ ನಾನು ಈ ಥೀಮ್ನ ಸೆಲೆಕ್ಟ್ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಏ ಚಿನ್ನ ಏ
ಹಾಸ್ಪಿಟ್ಲ್ ಅದನ್ನೇ ನೋಡ್ತಾರೆ.
ಅಲ್ಲಿ ಏ ಏ ಕೆಮ್ಮು ಬತ್ತ ಬಂಗಾರ.
ಮಕ್ಕಳಿಗೆ photoshoot ಮಾಡಿಸೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬಾನೇ ಸಾಕಾಗುತ್ತೆ. ನನ್ನ ಅದರಲ್ಲಿ ನನ್ನ ಮಗ ಅಂತೂ ಸಾಹಸನೇ ಮಾಡ್ಬಿಡ್ತಾನೆ.
ಏ ಕುಮಣ
ಅವಳನ್ನ ಒಂಚೂರು ಆ ಕಡೆ ಈ ಕಡೆ ನೋಡದೆ ಇರೋ ಥರ, ಅಲ್ಲಿ ನೋಡಿದ್ರೆ ಸಾಕು ಅಲ್ಲಿ ಕೈ ಹಾಕಿ ಅದ್ರಲ್ಲಿ ಏನಾರ ಒಂದು ಎಡವಟ್ಟು ಮಾಡ್ಬಿಡ್ತಾಳೆ, ಎಲ್ಲ ಹಾಳಾಗೋಗುತ್ತೆ ಅಂತ.
ಇಲ್ಲಿ.
ಸೊ ಮುದ್ದಾಗಿ ಅಂದ್ರೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ಸ್ವಲ್ಪ ನಾವು ಮುಡಿ ಕೊಡಕ್ ಹೋದಾಗ ಅಲ್ಲೆಲ್ಲ ನೀರು ಮತ್ತೆ ಮಳೆ ಬಂದಿದ್ದ ಕಾರಣದಿಂದ ಅವಳಿಗೆ ಸ್ವಲ್ಪ ಕಾಫು ಕೋಲ್ಡ್ ಎಲ್ಲ ಆಗಿತ್ತು. ಸೊ ಫೈನಲಿ ಈ ರೀತಿ ಇತ್ತು ಫೋಟೋ ಥೀಮ್. ಸೊ ಈಗ ನಾನು ನಮ್ಮ ಮನೆಯಿಂದ ಅಮ್ಮ ಓಡ್ತಾ ಇರೋ ಕಾರಣದಿಂದ ಅಮ್ಮಂಗೆ ಸ್ಯಾರಿ ತಗೊಬಂದು ಉಡ್ಸ್ಬೇಕು ಅನ್ನೋ ಇದು ಶಾಸ್ತ್ರ ಇದೆ ಅಲ್ಲ, ಸೊ ಅದಕ್ಕೆ ನಾನು ನನ್ನ ಮಗ ಹುಟ್ಟಿರೋ ಟೈಮಲ್ಲಿ ನಾನು ಉಡ್ಸಿರ್ಲಿಲ್ಲ. ಸೊ ಈ ಟೈಮ್ ಆದ್ರೂ ಮಿಸ್ ಮಾಡಬಾರ್ದು ಅಂತ ನಾನು ಸ್ಯಾರಿ ತಗೊಂಡೋಗೋಣ ಅಂತ ಬಂದಿದ್ದೆ. ಸೊ ಸ್ಯಾರಿ ತಗೊಬಂದು ಅಮ್ಮಂಗೆ ಫೈನಲಿ ಸ್ಯಾರಿ ಈ ಸಲನಾದ್ರೂ ಮಿಸ್ ಮಾಡದೆ ಕೊಡೋಣ ಅಂತ ಕೊಡ್ತಾ ಇದ್ದೀನಿ.
ಸರಿ ಆಯ್ತಾ? ಹ್ಞೂ ನೆಕ್ಸ್ಟ್ ಕರಿತೀನಿ. ಏ ಇಲ್ಲ, ಕೊಟ್ಟು ಕಳ್ಸ್ಬಿಟ್ಟಿದ್ದೀನೆಲ್ಲ. ಎಲ್ಲ ಅವ್ರನ್ನ ಕೊಡೋದು ಬೇಡ. ಎರಡು ಹಾಕು. ಹ್ಞೂ.
ಎರಡು ಹಾಕೊಂಡು
ಸರಿಗು.
ಹ್ಞೂ ಹ್ಞೂ ಎಲ್ಲ ಒಂದು ಹಾಕಿ ಹಾಕಿ ಕವರ್ ಅದು ಬೇಡ ಬಿಡು.
ಇದು ಬೇಡವಾ?
ಹ್ಞೂ, ಕವರ್ ಎತ್ಕೊಂಡು ಹೋಗ್ತಾರೆ.
ಹ್ಮ್, ಓಕೆ, ಹಂಗೆ ಆಶೀರ್ವಾದ ಮಾಡು.
ಹ್ಞೂ
ಕೊಂಟು ರೆಡಿ ಮಾಡ್ಬಿಡ್ತೀನಿ.
ನನ್ನ ಮೊಮ್ಮಕ್ಕಳು ಚೆನ್ನಾಗಿ ನೋಡ್ಕೊಳವ. ಕಳ್ಸು ಏನೋ ಒಲೆ ಕೊಟ್ಟರೆ ಒಲೆ ಕೊಡ್ತಾಳೆ.
ಬಾಪ ನೀನು ಇಲ್ಲಿ.
ಅಮ್ಮಂಗೆ ಅವ್ರ ಮೊಮ್ಮಗಳದೇ ಚಿಂತೆ, ನಾನು ಹೇಗ್ ನೋಡ್ಕೋತೀನೋ ಏನೋ ಅಂತ.
ಏನೋ ಹ್ಞೂ ಇವಾಗ ಸ್ನಾನ ಮಾಡ್ಸಾಗ. ಹ್ಞೂ ಏನಿಲ್ಲ.
ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡೋದನ್ನ ಮರಿಬೇಡಿ. ಈ ಸ ನಿಮ್ಮ ಈ ಸಪೋರ್ಟ್ ನನಗೆ ಹೀಗೆ ಮುಂದುವರಿತಾ ಇರಲಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.